ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ನೂರ ಮೂವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನವಾಗಿದೆ. ಇನ್ನೂರ ಮೂವತ್ತಕ್ಕೂ ಹೆಚ್ಚು ಪ್ರಯಾಣಿಕರು, ಅಂದ್ರೆ ಇನ್ನೂರ ಮೂವತ್ತು ಪ್ರಯಾಣಿಕರು, ಇಬ್ಬರು ಪೈಲಟ್ಗಳು, ಹತ್ತು ಮಂದಿ ಸಿಬ್ಬಂದಿ ಪ್ರಯಾಣ ಮಾಡ್ತಿದ್ದಂತ ವಿಮಾನ ಇದು. ಏರ್ ಇಂಡಿಯಾ ವಿಮಾನದಲ್ಲಿ ಇನ್ನೂರ ನಲವತ್ತೆರಡು ಮಂದಿ ಪ್ರಯಾಣ ಮಾಡ್ತಾ ಇದ್ರು. ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಸುಮಾರಿಗೆ ವಿಮಾನ ಪತನವಾಗಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಟೇಕ್ ಆಫ್ ಆದ ಕೆಲವೇ ಹೊತ್ತಲ್ಲಿ ಪತನವಾಗಿದೆ ವಿಮಾನ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನವಾಗಿರುವಂಥದ್ದು. ಈ ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಮಂದಿ ಪ್ರಯಾಣಿಕರು ಇದ್ರು. ಇನ್ನೂರ ಮೂವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಪ್ರಯಾಣ ಮಾಡ್ತಾ ಇದ್ದಂತೂ ಇನ್ನೂರ ಮೂವತ್ತು ಪ್ರಯಾಣಿಕರು, ಇಬ್ಬರು ಪೈಲಟ್ಗಳು, ಹತ್ತು ಮಂದಿ ಸಿಬ್ಬಂದಿ ಪ್ರಯಾಣ ಮಾಡ್ತಾ ಇದ್ದಂತಹ ವಿಮಾನ ಇದು. A I one seven one ವಿಮಾನ ದೆಹಲಿಯಿಂದ ಅಹಮದಾಬಾದ್, ಅಹಮದಾಬಾದ್ ಅಹಮದಾಬಾದಿಂದ ಲಂಡನ್ಗೆ ಪ್ರಯಾಣ ಮಾಡ್ತಾ ಇದ್ದಂಥ ವಿಮಾನವಿದು. ಪ್ರತಿದಿನ ಕೂಡ ಈ ವಿಮಾನ ದೆಹಲಿ ಟು ಲಂಡನ್ ಪ್ರಯಾಣ ಮಾಡ್ತಾ ಇತ್ತು. ಸೊ ಇವತ್ತು ಒಂದು ಗಂಟೆ ಸುಮಾರಿಗೆ, ಒಂದು ಹತ್ತರ ಸುಮಾರಿಗೆ ವಿಮಾನ ಪತನವಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಏರ್ ಇಂಡಿಯಾ ವಿಮಾನದಲ್ಲಿ ಬರೋಬ್ಬರಿ ಇನ್ನೂರ ನಲವತ್ತ ಎರಡು ಮಂದಿ ಪ್ರಯಾಣಿಕರು ಇದ್ರು ಅನ್ನುವ ಮಾಹಿತಿ. ಟೇಕ್ ಆಫ್ ಆದ ಕೆಲವೇ ಹೊತ್ತಲ್ಲಿ ವಿಮಾನ ಪತನವಾಗಿದೆ. ಎರಡ್ ಸಾವಿರದ ಹತ್ತರಲ್ಲೂ ಕೂಡ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗ ಕೂಡ ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ಏರ್ ಇಂಡಿಯಾ ವಿಮಾನ ಲ್ಯಾಂಡ್ ಆಗುವಂತಹ ಸಂದರ್ಭದಲ್ಲಿ ಪತನವಾಗಿತ್ತು. ಆಗ ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಅದಾದ ಬಳಿಕ ಕಳೆದ ಹತ್ತು ವರ್ಷಗಳ ಬಳಿಕ, ಅಂದ್ರೆ ಎರಡ್ ಸಾವಿರದ ಹತ್ತರಿಂದ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದು, ಹದಿನೈದು ವರ್ಷಗಳ ಬಳಿಕ ಈಗ ಏರ್ ಇಂಡಿಯಾ ಮತ್ತೊಮ್ಮೆ ಪತನವಾಗಿರುವಂಥದ್ದು ಗಮನಿಸ್ತಾ ಇರ್ಬೋದು. ಮೆಗಾನಿ ಪ್ರದೇಶದಲ್ಲಿ ವಿಮಾನ ಪತನವಾಗಿದೆ. ದೃಶ್ಯಾವಳಿಗಳನ್ನ ಗಮನಿಸ್ತಾ ಇರ್ಬೋದು. ಮೆಗಾನಿ ಪ್ರದೇಶದಲ್ಲಿ ಈ ಅವಘಡ ಸಂಭವಿಸಿರುವಂಥದ್ದು. ಮಿಡ್ಲಲ್ಲಿ ಗಮನಿಸ್ತಾ ಇದ್ದೀರಾ ವಿಮಾನ ಪತನವಾಗುವಂತಹ ದೃಶ್ಯಾವಳಿಗಳು. ಇದು ಏರ್ಪೋರ್ಟ್ ಇಂದ ಚಿತ್ರೀಕರಣ ಮಾಡಲಾಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಏಕಾಏಕಿಯಾಗಿ ವಿಮಾನ ಟೇಕ್ ಆಫ್ ಆಗಿತ್ತು. ಟೇಕ್ ಆಫ್ ಟೇಕ್ ಆಫ್ ಆಗಿ ಇಪ್ಪತ್ತು ನಿಮಿಷಗಳಾಗಿತ್ತು.
The ambulances,
ಈ ಸಂದರ್ಭದಲ್ಲಿ ವಿಮಾನ ಪತನವಾಗಿದೆ. ಸಾಮಾನ್ಯವಾಗಿ ಈವರೆಗೂ ಕೂಡ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಯಾವ ಕಾರಣಕ್ಕಾಗಿ ವಿಮಾನ ಪತನವಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಯಾವುದು ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಅಂದ್ರೆ ಯಾವುದೇ ರೀತಿಯ ಅಧಿಕೃತ ಮಾಹಿತಿ ಗೊತ್ತಾಗಿಲ್ಲ. ಬಟ್ ವಿಮಾನ ಪತನವಾಗಿದೆ. ವಿಮಾನ ಪತನವಾಗಿರುವಂತಹ ಸಂದರ್ಭದಲ್ಲಿ ನೋಡಿ, ಸರ್ಕಾರಿ ಕಟ್ಟಡ ಇತ್ತು. ಆ ಸರ್ಕಾರಿ ಕಟ್ಟಡದ ಪಕ್ಕದಲ್ಲೇ ವಿಮಾನ ಪತನವಾಗಿದೆ ಅನ್ನುವ ಮಾಹಿತಿ ಕೂಡ ಗೊತ್ತಾಗ್ತಾ ಇರುವಂತದ್ದು. ಒಂದು ಕಡೆ ವಿಮಾನದಲ್ಲಿದ್ದಂತಹ ಇನ್ನೂರ ನಲವತ್ತೆರಡು ಪ್ರಯಾಣಿಕರು, ಜೊತೆಗೆ ಆ ಕಟ್ಟಡದಲ್ಲಿದ್ದಂತಹ ಜನರು, ಇದರ ಜೊತೆಗೆ ವಿಮಾನ ಪತನವಾದಂತಹ ಸಂದರ್ಭದಲ್ಲಿ ಅದರ ಕೆಳಗಡೆ ಅವಶೇಷಗಳಡಿ ಸಿಲುಕಿಕೊಂಡಿರುವಂತಹ ಜನರು, ಇದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಲಭ್ಯವಾಗಿಲ್ಲ.
ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಅಂದ್ರೆ ಅರ್ಥ ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಈವರೆಗೂ ಕೂಡ ಡೀಟೇಲ್ಸ್ ಗೊತ್ತಾಗಿಲ್ಲ.
Regular passengers. These
ಬಟ್ ಅತಿ ದೊಡ್ಡ ದುರಂತವಂತೂ ಸಂಭವಿಸಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ, ಅಂದ್ರೆ ಕಳೆದ ಎರಡು ಮೂರು ವರ್ಷಗಳಲ್ಲಿ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ಇಂತಹ ಘಟನೆ ಸಂಭವಿಸಿರಲಿಲ್ಲ. ನಾನೀಗಾಗಲೇ ಹೇಳ್ತಾ ಇದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಇಂತಹ ಘಟನೆ ಸಂಭವಿಸಿತ್ತು. ಅದಾದ ಬಳಿಕ ಹದಿನೈದು ವರ್ಷಗಳಲ್ಲಿ ಈ ಘಟನೆ ನಡೆದಿರಲಿಲ್ಲ. ಬಟ್ ಈಗ ನಡೆದಿರುವಂಥದ್ದು ಅಹಮದಾಬಾದ್ನ ಮೆಘಾನಿ ಪ್ರದೇಶದಲ್ಲಿ ವಿಮಾನ ಪತನವಾಗಿದೆ. ಗಮನಿಸ್ತಾ ಇರ್ಬೋದು, ಈಗಾಗಲೇ ರಕ್ಷಣಾ ಕಾರ್ಯಾಚರಣೆ ಒಂದು ಕಡೆ, ಮತ್ತೊಂದು ಕಡೆ ಈಗಾಗಲೇ ಬೆಂಕಿ ಹೊತ್ಕೊಂಡಿರುವಂಥದ್ದು, ಸಾಕಷ್ಟು ದೊಡ್ಡ ಹೊಗೆ ಕೂಡ ಆವರಿಸಿಕೊಂಡಿತ್ತು. ಈಗ ಅದನ್ನ ನಂದಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ನೀವು ಕೂಡ ಗಮನಿಸ್ತಾ ಇರ್ಬೋದು, ಕೇವಲ ಅಗ್ನಿಶಾಮಕ ಸಿಬ್ಬಂದಿ ಮಾತ್ರ ಅಲ್ಲ, ಅಲ್ಲಿರುವಂತಹ ಸ್ಥಳೀಯರು ಕೂಡ ಈ ರಕ್ಷಣಾ ಕಾರ್ಯಾಚರಣೆಗೆ ಅಥವಾ ಬೆಂಕಿಯನ್ನ ನಂದಿಸಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ನಾನೀಗಾಗಲೇ ಹೇಳ್ತಾ ಇದ್ದೆ, ಸರ್ಕಾರಿ ವಿಮಾನದ ಸರ್ಕಾರಿ ಕಟ್ಟಡದ ಪಕ್ಕದಲ್ಲೇ ವಿಮಾನ ಪತನವಾಗಿರುವಂತದ್ದು. ಎಸ್, ವಿಮಾನದಲ್ಲಿ ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ಎ ಟಿ ಸಿಗೆ ಸಂಪರ್ಕವನ್ನ ಮಾಡಿದ್ರು. ತಾಂತ್ರಿಕ ದೋಷದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು ಪೈಲಟ್. ಎ ಟಿ ಸಿಗೆ ಮಾಹಿತಿಯನ್ನ ನೀಡಿದ್ರು. ಕೆಲವೇ ಹೊತ್ತಲ್ಲಿ ಸಂಪರ್ಕ ಕಟ್ಟಾಗಿದೆ. ವಿಮಾನದಲ್ಲಿ ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ಎ ಟಿ ಸಿಗೆ ಮಾಹಿತಿಯನ್ನ ಕೊಟ್ಟಿದ್ರು ಪೈಲಟ್. ಎ ಟಿ ಸಿಗೆ ಮಾಹಿತಿ ನೀಡಿದ್ದ ಕೆಲವೇ ಹೊತ್ತಲ್ಲಿ ಸಂಪರ್ಕ ಕಟ್ ಆಗಿದೆ. ಟೇಕ್ ಆಫ್ ಆದ ನಂತರ ಒಂದು ಗಂಟೆ ಹದಿನೇಳು ನಿಮಿಷಕ್ಕೆ ವಿಮಾನ ಟೇಕ್ ಆಫ್ ಆಗುತ್ತೆ. ಒಂದು ಗಂಟೆ ಮೂವತ್ತೆಂಟರ ನಿಮಿಷಕ್ಕೆ, ಅಂದ್ರೆ ಮೂವತ್ತೆಂಟರ ಸುಮಾರಿಗೆ ಪೈಲಟ್ ಹೇಳ್ತಾರೆ, ಎ ಟಿ ಸಿಗೆ ಮಾಹಿತಿಯನ್ನ ಕೊಡ್ತಾರೆ, ವಿಮಾನದ ಇಂಜಿನ್ನಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿ ಮಾಹಿತಿಯನ್ನ ಕೊಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಸಂಪರ್ಕ ಕಟ್ ಆಗಿದೆ. ಸಂಪರ್ಕ ಕಟ್ ಆಗಿದ ಕೆಲವೇ ಹೊತ್ತಲ್ಲಿ ವಿಮಾನ ಪತನವಾಗಿದೆ. ಬರೋಬ್ಬರಿ ಇನ್ನೂರ ನಲವತ್ತೆರಡು ಮಂದಿ ಈ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಗಮನಿಸ್ತಾ ಇರ್ಬೋದು ವಿಮಾನ ಪತನವಾಗಿರುವಂತಹ ದೃಶ್ಯಾವಳಿಗಳನ್ನ, ಕೊನೆ ಕ್ಷಣಗಳು ಇವೆಲ್ಲವೂ ಕೂಡ, ಅಂದ್ರೆ ವಿಮಾನ ಯಾವ ರೀತಿಯಾಗಿ ಪತನವಾಯಿತು ಅಂತ ಹೇಳಿ ಮತ್ತೊಂದು ವಿಂಡೋದಲ್ಲಿ ಗಮನಿಸ್ತಾ ಇರ್ಬೋದು. ಅಲ್ಲಿಯ ಪ್ರದೇಶ ಹೇಗಿದೆ, ಯಾವ ರೀತಿಯಾಗಿ ಸುಟ್ಟು ಕರಕಲಾಗಿದೆ ಅಂತ. ಅಂದ್ರೆ ವಿಮಾನ ಪತನವಾಗಿರುವಂತಹ ಪ್ರದೇಶ ಕಂಪ್ಲೀಟ್ ಆಗಿ ಸುಟ್ಟು ಭಸ್ಮವಾಗಿರುವಂಥದ್ದು. ಸಾಕಷ್ಟು ಮರಗಳು ಕೂಡ ಇತ್ತು. ಮೆಘಾನಿ ಪ್ರದೇಶ, ಸಾಕಷ್ಟು ಮರಗಳಿರುವಂತಹ ಪ್ರದೇಶ. ಈ ಪ್ರದೇಶದಲ್ಲಿ ವಿಮಾನ ಪತನವಾಗಿರುವಂಥದ್ದು. ಇದ್ರ ಜೊತೆಗೆ ಇನ್ನೊಂದು ವಿಂಡೋದಲ್ಲಿ ಗಮನಿಸ್ತಾ ಇರಬಹುದು, ಗಾಯಾಳುಗಳನ್ನ ಜೊತೆಗೆ ಮೃತದೇಹಗಳನ್ನ ಈಗಾಗಲೇ ಅಹಮದಾಬಾದ್ನ ಸೆಂಟ್ರಲ್ ಆಸ್ಪತ್ರೆಗೆ ರವಾನೆ ಮಾಡ್ತಾ ಇರುವಂಥದ್ದು. ಎಸ್, ಗಮನಿಸ್ತಾ ಇರ್ಬೋದು, ವಿಮಾನ ಪತನವಾಗ್ತಾ ಇದ್ದಂತೆ ಸ್ಥಳೀಯರು ಕೂಡ ಧಾವಿಸಿದ್ದಾರೆ, ಓಡೋಡಿ ಹೋಗಿದ್ದಾರೆ. ಏನಾಗಿದೆ ಅಲ್ಲಿ ಪ್ರದೇಶದಲ್ಲಿ, ಯಾವ ಕಾರಣಕ್ಕಾಗಿ ಈ ರೀತಿ ಸಂಭವಿಸಿದೆ ಅನ್ನೋದಕ್ಕಿಂತ ಏನಾಯ್ತು, ಯಾಕೆ ಇಷ್ಟರ ದೊಡ್ಡ ಮಟ್ಟಿಗೆ ಸೌಂಡ್ ಕೂಡ ಬಂದಿರುವಂಥದ್ದು. ಒಂದು ರೀತಿಯಾಗಿ ಬಾಂಬ್ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹೊಗೆ ಕಾಣಿಸ್ಕೊಳ್ಳುತ್ತೆ, ಯಾವ ರೀತಿ ಯಾವ ರೀತಿಯಾಗಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ, ಆ ರೀತಿಯಾಗಿ ವಿಮಾನ ಪತನವಾದ ಕ್ಷಣದಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಅಲ್ಲಿದ್ದಂಥ ಸ್ಥಳೀಯರು ಕೂಡ ಆತಂಕಕ್ಕೀಡಾಗ್ತಾರೆ, ಓಡ್ತಾರೆ, ಅಲ್ಲಿ ಏನೋ ಆಗಿದೆ, ಒಟ್ಟಿನಲ್ಲಿ ಗೊತ್ತಾಗಿದೆ ವಿಮಾನ ಪತನವಾಗಿದೆ ಅಂತ ಹೇಳಿ ಸ್ಥಳೀಯರು ಕೂಡ ಧಾವಿಸ್ತಾರೆ, ಮಾಹಿತಿ ಕೂಡ ಗೊತ್ತಾಗುತ್ತೆ. ಸ್ಥಳಕ್ಕೆ ಈಗಾಗಲೇ ತೊಂಬತ್ತಕ್ಕೂ ಹೆಚ್ಚು ಎನ್ ಡಿ ಆರ್ ಎಫ್ ಸಿಬ್ಬಂದಿ ಕೂಡ ಹೋಗಿರುವಂಥದ್ದು, ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ ಅಂತ ಮಾಹಿತಿ ಇದೆ. ಬಟ್ ಈವರೆಗೂ ಕೂಡ ಈ ಸಾವಿನ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಲಭ್ಯವಾಗಿಲ್ಲ.
ಈ ಘಟನೆಯನ್ನ ಅಂದ್ರೆ ಈಗ ಸದ್ಯಕ್ಕೆ ಸಿಕ್ಕಿರುವಂತಹ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ರೆ ಅತಿ ದೊಡ್ಡ ದುರಂತವಂತೂ ಕಂಪಲ್ಸರಿ ಆಗಿದೆ. ಕೇವಲ ವಿಮಾನದಲ್ಲಿ ಇದ್ದಂಥ ಪ್ರಯಾಣಿಕರು ಮಾತ್ರ ಅಲ್ಲದೆ ಅಲ್ಲಿ ಅವಶೇಷಗಳ ಅಡಿ ಸಿಲುಕಿರುವಂತಹ ಜನರು ಕೂಡ ಇರ್ತಾರೆ. ಜೊತೆಗೆ ಸರ್ಕಾರಿ ಕಟ್ಟಡ ಕೂಡ ಇತ್ತು. ಆ ಕಟ್ಟಡದಲ್ಲಿ ಕೆಲಸಗಾರರಿದ್ರು, ಜನರಿದ್ರು. ಅವರ ಪರಿಸ್ಥಿತಿ ಹೇಗಿದೆ ಗೊತ್ತಿಲ್ಲ. ಬಟ್ ಈವರೆಗೂ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿಯನ್ನ ಸೆಂಟ್ರಲ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ ಅನ್ನುವ ಮಾಹಿತಿ ಕೂಡ ಗೊತ್ತಾಗ್ತಾ ಇರುವಂಥದ್ದು. ಅವರ ಪರಿಸ್ಥಿತಿ ಕೂಡ ಚಿಂತಾಜನಕವಾಗಿರುವಂಥದ್ದು. ಅವ್ರಿಗೆ ಟ್ರೀಟ್ಮೆಂಟ್ ಕೂಡ ಮುಂದುವರಿತಾ ಇದೆ. ಮತ್ತೊಂದು ಕಡೆ ಗಾಯಾಳುಗಳಿಗೆ ಚಿಕಿತ್ಸೆಯ ಜೊತೆ ಜೊತೆಗೆ ಮೃತದೇಹಗಳನ್ನ ಈಗ ಆಸ್ಪತ್ರೆಗೆ ಕೂಡ ರವಾನೆ ಮಾಡ್ತಾ ಇದ್ದಾರೆ. ಮೃತದೇಹಗಳನ್ನ ರವಾನೆ ಮಾಡ್ತಾ ಇರುವಂಥದ್ದು, ಮತ್ತೊಂದು ಕಡೆ ಚಿಕಿತ್ಸೆ ಕೊಡ್ತಾ ಇರುವಂಥದ್ದು. ಆಸ್ಪತ್ರೆಯಲ್ಲೂ ಕೂಡ ಒಂದು ರೀತಿಯಾಗಿ ಆತಂಕದ ವಾತಾವರಣ. ಎಸ್, ಈಗ ವಿಮಾನ ದುರಂತದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಕ್ಷಣ ಕ್ಷಣದ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಎಷ್ಟು ಜನ ಪ್ರಯಾಣಿಕರು ಇದ್ರು ಅನ್ನುವ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಕೇಂದ್ರದಿಂದ ಎಲ್ಲಾ ರೀತಿಯ ನೆರವು ನೀಡುವ ಭರವಸೆಯನ್ನ ಕೊಟ್ಟಿದ್ದಾರೆ. ವಿಮಾನ ದುರಂತದ ಮಾಹಿತಿಯನ್ನ ಪಡೆಯುತ್ತಿದ್ದಾರೆ ನರೇಂದ್ರ ಮೋದಿ ಅವರು. ಈಗಾಗಲೇ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ತಾ ಇರುವಂತದ್ದು. ಈ ಹಿಂದೆ ಕೂಡ ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಕೂಡ ಕರೆ ಮಾಡಿದ್ರು. ಅಂದ್ರೆ ಮುಖ್ಯವಾಗಿ ಗುಜರಾತ್ನ ಸಿಎಂ ಜೊತೆ ಕೂಡ ಮಾತನಾಡಿದ್ರು, ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ರು. ಈಗ ನರೇಂದ್ರ ಮೋದಿ ಅವರು ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಎಲ್ಲಾ ರೀತಿಯ ನೆರವನ್ನು ಕೊಡುವ ಕೊಡುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ವಿಮಾನ ನಿಲ್ದಾಣ ಟೇಕಪ್ ಆಗುತ್ತೆ. ಟೇಕಪ್ ಆದಂತಹ ಇಪ್ಪತ್ತು ನಿಮಿಷಗಳಲ್ಲಿ ಸಂಭವಿಸಿರುವಂತಹ ದುರಂತ ಇದು. ಹಾಗಾದ್ರೆ ಈ ವಿಮಾನ ಎಲ್ಲಿಂದ ಎಲ್ಲಿಗೆ ಹೋಗಬೇಕಾಗಿತ್ತು ಅಂತ ಹೇಳಿದ್ರೆ, ಪ್ರತಿದಿನ ದೆಹಲಿಯಿಂದ ಲಂಡನ್ಗೆ ಹೋಗ್ತಾ ಇದ್ದಂತಹ ವಿಮಾನ ಇದು. A I one seven one ವಿಮಾನ ದೆಹಲಿ ಟು ಲಂಡನ್ ವಯಾ ಅಹಮದಾಬಾದ್ಗೆ ಬಂದು ಹೋಗ್ತಾ ಇದ್ದಂಥ ವಿಮಾನ. ಎಂದಿನಂತೆ ಇವತ್ತು ಕೂಡ ಒಂದು ಹದಿನೇಳಕ್ಕೆ ಟೇಕ್ ಆಫ್ ಆಗುತ್ತೆ. ಒಂದು ಹತ್ತಕ್ಕೆ ಟೇಕ್ ಆಫ್ ಆಗಬೇಕಿದ್ದಂಥ ವಿಮಾನ ಇದಾಗಿತ್ತು. ಬಟ್ ಒಂದಿಷ್ಟು ವಿಳಂಬವಾಗಿದೆ. ಒಂದು ಹದಿನೇಳಕ್ಕೆ ಟೇಕ್ ಆಫ್ ಆಗಿದೆ. ಟೇಕ್ ಆಫ್ ಆದ ಇಪ್ಪತ್ತು ನಿಮಿಷದಲ್ಲಿ ಅಂದರೆ ಒಂದು ಮೂವತ್ತೆಂಟರ ಸುಮಾರಿಗೆ ಪೈಲಟ್ ಹೇಳಿದ್ದಾರೆ ಎ ಟಿ ಸಿಗೆ ತಾಂತ್ರಿಕ ದೋಷ ಕಂಡು ಬಂದಿದೆ ಅಂತ ಹೇಳಿ. ಈ ರೀತಿಯಾಗಿ ಮಾತನಾಡುವಂತಹ ಸಂದರ್ಭದಲ್ಲೇ ಸಂಪರ್ಕ ಕಡಿತವಾಗಿದೆ. ಕೆಲವೇ ಹೊತ್ತಲ್ಲಿ ವಿಮಾನ ಪತನವಾಗಿದೆ. ಗಮನಿಸ್ತಾ ಇರುವುದು ವಿಮಾನ ಪತನದ ದೃಶ್ಯಾವಳಿಯನ್ನು ಗಮನಿಸ್ತಾ ಇರುವುದು. ವಿಮಾನ ಪತನವಾಗ್ತಾ ಇದ್ದಂತೆ ಒಂದು ರೀತಿಯಾಗಿ ದೊಡ್ಡ ಬಾಂಬ್ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ, ಯಾವ ರೀತಿಯಾಗಿ ಹೊಗೆ ಕಾಣಿಸ್ಕೊಳ್ಳುತ್ತೆ, ಆ ರೀತಿಯಾಗಿ ಹೊಗೆ ಕಾಣಿಸ್ಕೊಂಡಿದೆ. ಅತಿ ದೊಡ್ಡ ದುರಂತವಂತೂ ಸಂಭವಿಸಿರುವಂಥದ್ದು. ಬಟ್ ನಾನೀಗಾಗಲೇ ಹೇಳ್ತಾ ಇದ್ದೆ, ರೀಸನ್ ಏನು, ಯಾವ ಕಾರಣಕ್ಕಾಗಿ ಈ ವಿಮಾನ ಪತನವಾಗಿದೆ ಅನ್ನೋದು ಇವರು ಕೂಡ ಗೊತ್ತಿಲ್ಲ. ಬಟ್ ಆ ಮಾಹಿತಿ ಸಿಕ್ಕಿಲ್ಲ. ಬಟ್ ಪ್ರತಿ ವಿಮಾನದಲ್ಲೂ ಕೂಡ ಬ್ಲಾಕ್ ಬಾಕ್ಸ್ ಅನ್ನೋದು ಒಂದಿರುತ್ತೆ. ಆ ಕಡೆಯ ಕ್ಷಣಗಳು ಇದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಬಾಗ್ ಬ್ಲಾಕ್ ಬಾಕ್ಸ್ ಕೂಡ ಹೊಂದಿರುವಂಥದ್ದು. ಆ ಬಾಕ್ಸನ್ನು ವಶಕ್ಕೆ ಪಡೆದ ನಂತರ ಎಲ್ಲವೂ ಕೂಡ ಗೊತ್ತಾಗುವಂಥದ್ದು. ತನಿಖೆ ಕೂಡ ನಡಿಬೇಕಾಗಿರುವಂಥದ್ದು. ಯಾವ ಕಾರಣಕ್ಕಾಗಿ ಈ ಅಪಘಾತ ಆಗಿರುವಂಥದ್ದು ಅಥವಾ ಈ ಅವಘಡ ಆಗಿರುವಂಥದ್ದು ಅನ್ನೋದ್ರ ಬಗ್ಗೆ ತನಿಖೆ ನಡಿಬೇಕಾಗಿರುವಂಥದ್ದು. ಸದ್ಯದ ಮಟ್ಟಿಗೆ ತನಿಖೆ ಕೂಡ ಮುಂದುವರಿಯುತ್ತೆ. ಬಟ್ ತನಿಖೆ ನಡೆಸ್ತಾರೆ.